ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕರ್ಮಫಲದಾತ ಶನಿದೇವ ಎಪಿಸೋಡ್ ಒಂದು, ಸಾಡೆ ಸಾತಿ ದಶೆಯ ಆರಂಭ. ಮನೆಯಲ್ಲಿ ಪ್ರಾರ್ಥನೆ ಮತ್ತು ಗಂಟೆಗಳು ರಿಂಗಣಿಸುವ ಧ್ವನಿ. ಮಯಾಂಕ, ಏ ಮಯಾಂಕ, ಬಾ ಇಲ್ಲಿ, ಬಂದು ದೇವರಿಗೆ ನಮಸ್ಕಾರ ಮಾಡಿ ಮಂಗಳಾರತಿ ತಗೋ. ಈ ಹುಡುಗ ಯಾವಾಗ್ಲೂ ಇಷ್ಟೇ ಆತ್ರದಲ್ಲಿ ಇರ್ತಾನೆ. ನಾನು ಇವನಿಗೆ ಎಷ್ಟು ಸಾರಿ ಹೇಳಿದ್ದೀನಿ, ನೀನ್ ಮನೇಲಿರುವಾಗ ಮನೇಲಿ ಪೂಜೆ ನಡೀತಾ ಇದ್ರೆ ಆಫೀಸ್ಗೆ ಹೋಗೋಕ್ಕೂ ಮೊದಲು ದೇವ್ರಿಗೆ ನಮಸ್ಕಾರ ಮಾಡಿ ಆರತಿ ಪ್ರಸಾದ ತಗೊಂಡು ಹೋಗುವಂತ. ನಾನೇನು ಅವನನ್ನ ಆಫೀಸ್ಗೆ ಹೋಗ್ಬೇಡ ಅಂತೀನ? ಸುಶೀಲಾ, ನೀನು ಬೆಳ್ ಬೆಳಗ್ಗೆ ಅವನ ಬೆನ್ ಹತ್ಬಿಡ್ತೀಯ. ಅವನ್ ಯಾಕೆ ಗೋಳ್ ಹೊಯ್ಕೋತೀಯ? ಅವನು ನಿನಗೆ ಮೊದಲೇ ಹೇಳಿಲ್ವಾ ಇವತ್ತು ಆಫೀಸಲ್ಲಿ ಏನೋ ಮುಖ್ಯವಾದ ಪ್ರೆಸೆಂಟೇಶನ್ ಇದೆ ಅಂತ? ಅವನು ರಾತ್ರಿ ತುಂಬಾ ಹೊತ್ತಿನವರೆಗೂ ಪಿ ಪಿ ಟಿ ಮಾಡ್ತಾ ಕೂತಿದ್ದ, ಅದಕ್ಕೆ ಬೆಳಗ್ಗೆ ಲೇಟಾಗಿ ಎದ್ದಿದ್ದಾನೆ ಅನ್ಸುತ್ತೆ. ಈಗ ಆಫೀಸ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾನೆ ಅಂತ ಮಯಾಂಕನ ತಂದೆ ಸರ್ವೇಶ ಹೇಳಿದ್ರು. ಅಮ್ಮ, ಅಪ್ಪ, ಬಾಯ್ ಬಾಯ್, ನನ್ಗೆ ಈಗಲೇ ಲೇಟ್ ಆಗಿದೆ, ನಾನು ಹೊರಡ್ತಾ ಇದ್ದೀನಿ. ಅಯ್ಯೋ ಇವನೇ, ಏ ಮಯಾಂಕ, ಆರ್ತಿನಾದ್ರೂ ತಗೊಂಡು ಹೋಗೋ, ಸ್ವಲ್ಪ ತಿಂಡಿನಾದ್ರೂ ತಿನ್ಕೊಂಡು ಹೋಗೋ ಮಗನೇ ಅಂತ ಅಮ್ಮ ಹೇಳಿದ್ರು. ಆಗ ಮಯಾಂಕ, ಇಲ್ಲಮ್ಮ, ನಾನು ಆಫೀಸ್ ಕ್ಯಾಂಟೀನಲ್ಲೇ ತಿನ್ಕೊಂತೀನಿ, ಬಾಯ್ ಅಂದ. ಆಗ ಅಮ್ಮ, ಯಾವಾಗ್ಲೂ ಆತ್ರದಲ್ಲೇ ಇರ್ತಾನೆ ಈ ಹುಡುಗ, ಆತ್ರಗೇಡಿ, ಆದ್ರೂ ಎಲ್ಲದಕ್ಕೂ ಲೇಟು, ಎಲ್ಲದಕ್ಕೂ ಲೇಟು. ಹ್ಮ್ ಅಯ್ಯೋ ದೇವ್ರೆ, ಇದೇನಿದು, ಈ ಸಾಸಿವೆ ಎಣ್ಣೆ ಬಾಟ್ಲಿ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಾನೆ ನೋಡಿ. ನಾಳೆ ಶನಿವಾರ ಆಫೀಸ್ನಿಂದ ಮನೆಗೆ ಬರ್ಬೇಕಾದ್ರೆ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಸಾಸಿವೆ ಎಣ್ಣೆ ಹಾಕ್ಬೇಕು ಅಂತ ನಾನು ಅವನಿಗೆ ನಿನ್ನೆನೆ ಹೇಳಿದ್ದೆ. ಅದೇನ್ ಆತ್ರನೋ ಏನೋ, ಅದೇನು ಮರುವೋ, ಈ ಎಣ್ಣೆ ಬಾಟ್ಲಿ ಇಲ್ಲೇ ಬಿಟ್ಟು ಹೋಗಿದ್ದಾನೆ ನೋಡಿ. ಸರ್ವೇಶ ಕುರ್ಚಿಯಲ್ಲಿ ಕೂತ್ಕೊಳ್ತಾ, ಯಾಕೆ ತಲೆ ಕೆಡಿಸ್ಕೊಳ್ತೀಯಾ, ದೇವಸ್ಥಾನದ ಹೊರಗಡೆ ಎಣ್ಣೆ ಮಾರ್ತಾ ಇರ್ತಾರಲ್ಲ, ತಗೋತಾನೆ ಬಿಡು. ಆಗ ಸುಶೀಲಾದೇವಿ ಸ್ಟವ್ ಆಫ್ ಮಾಡ್ತಾ, ಅವನಿಗೆ ನೆನಪಾಗ್ಬೇಕಲ್ವಾ, ಅವನಿಗೀಗ ಸಾಡೆ ಸಾತಿ ನಡೀತಾ ಇದೆ, ಅವನು ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಪಾಲಿಸಿದ್ರೆ ಅವನಿಗೆ ಒಳ್ಳೇದು, ಅದರಿಂದನಾದ್ರೂ ಅವನಿಗೆ ಯಾವುದೇ ದೊಡ್ಡ ಸಮಸ್ಯೆ ಆಗದೇ ಇರ್ಲಿ, ಈ ಸಾಡೆ ಸಾತಿಯಿಂದ ಸುರಕ್ಷಿತವಾಗಿ ಆಚೆ ಬಂದ್ರೆ ಸಾಕು, ಸುಮ್ಮನೆ ಏನಾದ್ರೂ ತೊಂದರೆ ಸಿಕ್ಕಾಕೋಬಾರ್ದು ಅಂತ ಅಷ್ಟೇ, ಅದೇ ಚಿಂತೆ ನನಗೆ ಅಂತ ಅಮ್ಮ ಅಂದಾಗ ಸರ್ವೇಶ, ಅಂಥದ್ದೇನೂ ಆಗೋದಿಲ್ಲ ಬಿಡು, ಶನಿದೇವ್ರು ಅಂತೀವಲ್ಲ, ಅವನು ನಮಗೂ ದೇವ್ರೇ, ಅವನೇನು ನಮ್ ಶತ್ರುನ ಸುಮ್ ಸುಮ್ನೆ ತೊಂದರೆ ಕೊಡೋಕೆ? ಶನಿದೇವ್ರನ್ನ ಕರ್ಮಫಲದಾತ ಅಂತಾರೆ ಅನ್ನೋದನ್ನ ಮರಿಬೇಡ. ಅವನು ಎಲ್ರಿಗೂ ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೊಡ್ತಾನೆ. ಒಳ್ಳೆ ಕರ್ಮದವ್ರಿಗೆ ಒಳ್ಳೇದೇ ಮಾಡ್ತಾನೆ, ಕೆಟ್ಟ ಕರ್ಮದವ್ರಿಗೆ ಕಷ್ಟ ಕೊಡ್ತಾನೆ. ಸಾಡೆ ಸಾತಿ ಕಾಲದಲ್ಲಿ ಎಷ್ಟೇ ಕಷ್ಟ ಕೊಟ್ರೂ ಅದು ಮುಗಿಯೋ ಟೈಮ್ನಲ್ಲಿ ಏನಾದ್ರೂ ಲಾಭ ಕೊಟ್ಟೇ ಕೊಡ್ತಾನೆ ಅಂತಾರೆ.
ಆಗ ಸುಶೀಲಾದೇವಿ, ಅದು ನಿಜ, ಆದ್ರೆ ಸಾಡೆ ಸಾತಿ ಟೈಮ್ನಲ್ಲಿ ಅವನು ಮನುಷ್ಯರನ್ನ ಹಿಂಡಿ ಹಿಪ್ಪೆ ಮಾಡಿಬಿಡ್ತಾನೆ. ನಂತರ ಏನ್ ಲಾಭ ಕೊಟ್ರೆ ಏನ್ ಪ್ರಯೋಜನ? ಏಳೂವರೆ ವರ್ಷ ಅಂದ್ರೆ ಅದೇನ್ ಮಕ್ಕಳಾಟನ? ನನ್ನ ಕೈಯಿಂದ ನನ್ ಮಗ ಕಷ್ಟ ಪಡೋದನ್ನ ನೋಡೋಕ್ಕಾಗಲ್ಲ ರೀ. ಅದಕ್ಕೆ ನಾನು ಆಗಾಗ ಈ ಪರಿಹಾರ ಮಾಡ್ಕೋ, ಆ ಪರಿಹಾರ ಮಾಡ್ಕೋ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ನಾನು ಆಗಾಗ ಈ ಪರಿಹಾರ ಮಾಡ್ಕೋ, ಆ ಪರಿಹಾರ ಮಾಡ್ಕೋ ಅಂತ ಹೇಳ್ತಾ ಇರ್ತೀನಿ ಅಷ್ಟೇ. ಅಯ್ಯೋ ಸುಶೀಲಾ, ನೀನು ಚಿಂತೆ ಮಾಡೋದ್ ನೋಡಿದ್ರೆ ಆ ಶನಿದೇವ ಮಯಾಂಕನನ್ನಲ್ಲ, ನಿನ್ನ ಮೇಲೆ ಪ್ರಭಾವ ತೋರಿಸ್ತಾ ಇದ್ದಾನೇನೋ ಅನ್ಸುತ್ತೆ. ಹಾ, ಚಿಂತೆ ಮಾಡೋದು ಬಿಟ್ಟು ನನ್ಗೊಂದ್ ಕಪ್ ಕಾಫಿ ಮಾಡ್ಕೊಡು, ಅಷ್ಟರಲ್ಲಿ ನಾನು ಈ ಆಲೂಗಡ್ಡೆ ಸಿಪ್ಪೆ ಸುಲ್ಕೊಡ್ತೀನಿ. ಇದು ಶರ್ಮಾ ಅವರ ಮನೆಯ ಒಂದು ಸಾಮಾನ್ಯ ಮುಂಜಾವು. ಅಲ್ಲಿ ಗಡಿಬಿಡಿ ಗದ್ದಲ ಸಾಮಾನ್ಯವಾಗಿ ಕಂಡುಬರುವ ದೃಶ್ಯ. ಸುಶೀಲಾರಿಗೆ ಈಗ ಐವತ್ತರ ಹರೆಯ. ಅವಳ ಪತಿ ಸರ್ವೇಶ ಸ್ವಯಂ ನಿವೃತ್ತಿ ತೆಗೆದುಕೊಂಡಿದ್ದಾರೆ. ಅವರ ಏಕೈಕ ಪುತ್ರ ಮಯಾಂಕ. ಇದು ಇದು ಇಷ್ಟೇ ಅವರ ಕುಟುಂಬ. ಆದರೂ ಮನೆಯ ವಾತಾವರಣದಲ್ಲಿ ಯಾವಾಗಲೂ ಒಂದು ಆತಂಕ ಮನೆ ಮಾಡಿರುತ್ತದೆ. ಮಯಾಂಕನಿಗೆ ಅವನ ಪ್ರಮೋಷನ್ ಚಿಂತೆ, ಸುಶೀಲಾಳಿಗೆ ಅವಳ ಮಗನ ಮದುವೆಯ ಚಿಂತೆ ಮತ್ತು ಸರ್ವೇಶರ ಏಕೈಕ ಚಿಂತೆ ಸುಶೀಲಾಳನ್ನ ಹೇಗೆ ಶಾಂತವಾಗಿರಿಸೋದು ಅನ್ನೋದು. ಈಗ ಇನ್ನೊಂದು ಚಿಂತೆ ಅವರ ಮನೆ ಸೇರಿದೆ. ಮಯಾಂಕನಿಗೆ ಸಾಡೆ ಸಾತಿಯ ದಶೆ. ಮಯಾಂಕ ಒಂದು ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಕಳೆದ ಎರಡು ವರ್ಷಗಳಿಂದ ಅಪ್ರೈಸಲ್ಗಾಗಿ ಕಾಯ್ತಾ ಇದ್ದಾನೆ. ಅದು ಅದು ಯಾವ್ಯಾವುದೋ ಕಾರಣಕ್ಕೆ ಮುಂದೆ ಹೋಗ್ತಾನೇ ಇದೆ. ಇದೇ ಕಾರಣದಿಂದ ಅವನ ಮದುವೆಯು ಹಿಂದೆ ಬೀಳ್ತಾ ಇದೆ. ಆದ್ರೆ ಇವತ್ತು ಅವನ ಪ್ರೆಸೆಂಟೇಶನ್ ಅವನ ಬಾಸ್ನನ್ನ ಇಂಪ್ರೆಸ್ ಮಾಡಬಹುದು, ಮತ್ತೆ ಅವನು ಬಹಳ ದಿನಗಳಿಂದ ಕಾಯ್ತಾ ಇರೋ ಅಪ್ರೈಸಲ್ ಅವನಿಗೆ ಸಿಗಬಹುದು ಅನ್ನೋ ವಿಶ್ವಾಸ ಮಯಾಂಕನಿಗಿದೆ. ಮಯಾಂಕ ಬೈಕ್ ಓಡಿಸುತ್ತಲೇ ಪ್ರೆಸೆಂಟೇಶನ್ ಕೀ ಪಾಯಿಂಟ್ಸ್ಗಳನ್ನ ಮನಸ್ಸಿನಲ್ಲೇ ರಿವೈಸ್ ಮಾಡ್ತಾ ಇದ್ದ. ಮಯಾಂಕ ತನ್ನಷ್ಟಕ್ಕೆ ತಾನೇ ಮನಸ್ಸಿನಲ್ಲಿ ಅನ್ಕೊಳ್ತಿದ್ದಾನೆ, ಇವತ್ತಿನ ಪ್ರೆಸೆಂಟೇಶನ್ ಚೆನ್ನಾಗಿ ಹಾಕ್ಬಿಟ್ರೆ ಸಾಕು, ನನಗೆ ಅಪ್ರೈಸಲ್ ಸಿಕ್ಕೇ ಸಿಗುತ್ತೆ. ಯಾಕೆ ಸಿಗೋದಿಲ್ಲ? ಇವತ್ತಿನ ಪ್ರೆಸೆಂಟೇಶನ್ಗೋಸ್ಕರ ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ, ಲಾಸ್ಟ್ ಟೈಮ್ ಮಾಡಿದ್ದ ಎಲ್ಲ ಮಿಸ್ಟೇಕ್ಗಳನ್ನು ಸರಿ ಮಾಡ್ಕೊಂಡಿದ್ದೀನಿ. ಇವತ್ತು ಬಾಸ್ ಇಂಪ್ರೆಸ್ ಆಗದೆ ಇರೋಕೆ ಸಾಧ್ಯನೇ ಇಲ್ಲ. ನನ್ನ ಜೊತೆ ಇರೋ ಎಲ್ಲರಿಗೂ ಈಗಾಗಲೇ ಅಪ್ರೈಸಲ್ ಸಿಕ್ಕಾಗಿದೆ. ನಾನು ಮಾತ್ರ ಎರಡು ವರ್ಷಗಳಿಂದ ಕಾಯ್ತಾನೇ ಇದ್ದೀನಿ. ಇವತ್ತು ಇವತ್ತು ನನ್ನ ವೇಟಿಂಗ್ ಒಂದು ಎಂಡಿಂಗ್ ಆಗುತ್ತೆ. ಅಷ್ಟಾದ್ರೆ ಸಾಕು, ನಾನು ಅಮ್ಮ ಹೇಳೋ ಹಾಗೆ ಮದುವೆಗೆ ಹ್ಞೂ ಅನ್ಬಹುದು. ಅವಳು ಎಷ್ಟೋ ದಿನಗಳಿಂದ ಬಲವಂತ ಮಾಡ್ತಾನೆ ಇದ್ದಾಳೆ, ನಾನು ಪೋಸ್ಟ್ಪೋನ್ ಮಾಡ್ತಾನೆ ಬಂದಿದ್ದೀನಿ. ತನ್ನ ಭವಿಷ್ಯದ ಬಗ್ಗೆ ಕನಸು ಕಾಣುತ್ತಿದ್ದ ಮಯಾಂಕ ಈಗ ರಕ್ತ ಸಿಕ್ತವಾಗಿ ರಸ್ತೆಯ ಮೇಲೆ ಬಿದ್ದಿದ್ದಾನೆ. ಈಗ ಮಯಾಂಕನ ಅಪ್ರೈಸಲ್ ವಿಷಯ ಏನಾಗುತ್ತೆ? ಸುಶೀಲಾದೇವಿಯ ಭಯ ನಿಜವಾಗಬಹುದೇ?
ಈ ಆಕ್ಸಿಡೆಂಟ್ ಮಯಾಂಕ್ನ ಮೇಲಿರುವ ಸಾಡೆ ಸಾತಿಯ ಪ್ರಭಾವವೇ? ಶನಿದೇವರನ್ನ ಕರ್ಮಫಲದಾತ ಅಂತ ಯಾಕೆ ಕರೀತಾರೆ? ಹಾಗಾದ್ರೆ ಶನಿದೇವರ ಕಥೆ ಏನದು? ಕರ್ಮಫಲದಾತ ಶನಿದೇವ ಇದರ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ.